ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷ ವ್ಯಕ್ತಿಯ ಒಂದು ಗುಣಧರ್ಮ, ಒಂದು ಕಲಿಯುಗದ ಕಾರಣ, ಹಾಗೆ ಈ ಒಂದು ಅನೇಕರಿಗೆ ಇವನ ಬಗ್ಗೆ ಅನೇಕರಿಗೆ ಬಹಳ ಅನುಮಾನಗಳಿದ್ದವು ಮತ್ತು ಅದಕ್ಕೆಲ್ಲ ಉತ್ತರವನ್ನು ಅವರೇ ಹೇಳಿದ್ದಾರೆ. ಈ ಒಂದು ಕಲಿಯುಗದ ಕರ್ಣ, ಕೊಡುಗೈ ದಾನಿ, ಹಾಗೆ ಈ ಕೈ ಕೊಟ್ಟಿದ್ದು ಈ ಕೈಗೆ ಗುರುತಾಗಬಾರ್ದಂತ ಈ ಒಂದು ನಾವು ಕಲ್ತಿದ್ದು ಈ ಒಂದು ಅಪ್ಪು, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಂದ ಅವರನ್ನು ಈ ಒಂದು ಇವತ್ತಿನ ಈ ಒಂದು ದಿವಸ ಅವರನ್ನು ನೆನೆಯುತ್ತಾ, ಹಾಗೆ ಈ ಒಂದು ಟಾಪಿಕ್ ಏನಪ್ಪಾ ಅಂದರೆ, ನಾವು ಈ ತೆಲುಗಿನ ಸೂಪರ್ ಯೂಟ್ಯೂಬರ್, ಬಹಳ ಫೇಮಸ್ ಯೂಟ್ಯೂಬರ್ ಆದಂಥ ಹರ್ಷ ಸಾಯಿ ಅವರ ಬಗ್ಗೆ ಮಾತಾಡ್ತಾ ಇರೋದು. ಈ ಒಂದು ಹರ್ಷ ಸಾಯಿ ಅವರು ಒಂದು ನಾವು ಪಕ್ಕದ ಮನೆಯವರಿಗೆ ಒಂದು ಚಿಟಿಕೆ ಉಪ್ಪು ಬೇಡಿದ್ರು ಕೂಡ ನಾವು ಕೊಡೋದಕ್ಕೆ ಹಿಂದೆ ಮುಂದೆ ವಿಚಾರ ಮಾಡ್ತೀವಿ. ಆದರೆ ಇವನು ಮಾಡುವಂಥ, ಇವನು ಒಂದು ಯೂಟ್ಯೂಬ್ ವಿಡಿಯೋ ಮಾಡಲಿಕ್ಕೆ ಇವನು ಚೆಲ್ಲುವಂಥ ಒಂದು ದುಡ್ಡು, ಕಂತೆ ಕಂತೆ ದುಡ್ಡನ್ನು ದಾನವಾಗಿ ಕೊಡ್ತಾ ಇರೋದು ನೋಡಿದ್ರೆ ಎಲ್ಲರಿಗೂ ಅನುಮಾನ ಕೂಡ. ಏಕೆ ಇವನೇನು ಕೋಟ್ಯಾಧೀಶ್ವರನ ಮಗನ ಅಂತ ಎಲ್ಲರೂ ಹುಬ್ಬೇರಿಸೋದು ಕೂಡ ಹೌದು. ಆದರೆ ಇವನ ಹಿಂದಿನ ಒಂದು ಸತ್ಯವನ್ನು ಅರಿಯೋದಕ್ಕೆ ಎಲ್ಲರಿಗೂ ಕೂಡ ಅನುಮಾನ ಬಂದೇ ಇರುತ್ತೆ ಇವನ ಮೇಲೆ. ಇವನ ಏನು, ಇವನ ಈ ಒಂದು ದುಡ್ಡಿನ ಮೂಲ ಏನು, ಇವನ ಹತ್ರ ದುಡ್ಡು ಇಷ್ಟ ಎಲ್ಲಿಂದ ಬರುತ್ತೆ ಅಂತ ಎಲ್ಲರಿಗೂ ಅನುಮಾನ. ಈ ಅನುಮಾನವನ್ನು ಇಟ್ಕೊಂಡೇ ಈ ಒಂದು ತೆಲುಗಿನ ಒಬ್ಬ ಪತ್ರಕರ್ತರು, ಜಾಫರ್ ಅಂತ ಪತ್ರಕರ್ತರು, ಅವರಿಗೆ ಒಂದು ಆಪರೇಷನ್ ಸಾಯಿ ಅಂತ, ಅಂದ್ರೆ ಇವರು ಎಲ್ಲೆಲ್ಲಿ ಹೆಲ್ಪ್ ಮಾಡಿ ಏನೇನು ಮಾಡಿದ್ದಾರೆ ಮತ್ತೆ ಆ ಕಡೆ ಎಲ್ಲ ಹೋಗಿ ಈ ಒಂದು ಅವರ ಮೇಲೆ ಒಂದು ಆಪರೇಷನ್ ಅಂದ್ರೆ ಇದನ್ನು ಸತ್ಯ ಇದೆಯಾ, ಇಷ್ಟು ದುಡ್ಡೆಲ್ಲ ಹಂಚ್ತಾ ಇದ್ದಾರೆ ಇವರು ಸಾಯಿ ಅವರು, ಇವ್ರದ್ದು ಏನು ಅಜೆಂಡಾ ಇದೆ, ಇವ್ರದ್ದು ಏನಿದೆ ಅಂತ ಈ ಒಂದು ಅವರ ಬಗ್ಗೆ ಒಂದು ತನಿಖೆ, ಅಂದ್ರೆ ಒಂದು ಆಪರೇಷನ್ ಹರ್ಷ ಸಾಯಿ ಅಂತ ಇವರು ಈ ಒಂದು ಜಾಫರ್ ಅನ್ನೋ ಒಂದು ಪತ್ರಕರ್ತ ಅವರ ಬಗ್ಗೆ ಬಹಳ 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 ಒಂದು ಡೀಪಾಗಿ ಅವ್ರ ಹಿಂದೆ ಅವ್ರು ಹೋದಲ್ಲೆಲ್ಲ ಅವರೆಲ್ಲ ಎಲ್ಲಿ ದಾನ ಮಾಡಿದ್ದಾರೆ ಅವರೆಲ್ಲ ಕಡೆ ಹೋಗಿ ಎಲ್ಲವೂ ಮಾಡಿದ ಮೇಲೆ ಈ ಒಂದು ಹರ್ಷ ಸಾಯಿ ಅವರಿಗೆ ಒಂದು ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡಿದ್ಮೇಲೆ ಈ ಒಂದು ಹರ್ಷ ಸಾಯಿ ಅವರು ಏನ್ ಹೇಳ್ತಾರೆ ಅಂತ ನೀವು ಮುಂದೆ ಕೇಳಿ. ಈ ಒಂದು ಹರ್ಷ ಸಾಯಿ ಅವರು ಯಾರ್ಯಾರಿಗೆ ಏನೇನ್ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಏನ್ ದಾನ ಮಾಡಿದ್ದಾರೆ, ಇವ್ರ ದಾನದ ಮೂಲ ಏನು, ಇವ್ರಿಗೆ ಹಣ ಎಲ್ಲಿಂದ ಬರುತ್ತೆ ಅಂತ ಎಲ್ಲವೂ ಕೂಡ ಈ ವಿಡಿಯೋದಲ್ಲಿ ಹರ್ಷ ಸಾಯಿ ಅವ್ರ ಬಗ್ಗೆ ನಾವು ತಮಗೆ ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಈ ಒಂದು ತಾವು ಈ ಹರ್ಷ ಸಾಯಿ ಅವರ ಫ್ಯಾನ್ ಆಗಿದ್ರೆ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಹಾಗೆ ಏನಾದರೂ ಈ ವಿಡಿಯೋದಲ್ಲಿ ತಪ್ಪಾದ್ರೂ ನೀವು ಅವ್ರ ಫ್ಯಾನ್ ಆಗಿದ್ರೆ, ನಮಗಿಂತ ಇನ್ಫಾರ್ಮೇಶನ್ ನಿಮಗೆ ಚೆನ್ನಾಗಿ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಆ ಟಾಪಿಕ್ ಅನ್ನ ಹಾಕ್ತೀನಿ. ಹಾಗೆ ಬನ್ನಿ, ಈ ಒಂದು ವಿಡಿಯೋನ ಈ ಹರ್ಷ ಸಾಯಿ ಅವ್ರ ಬಗ್ಗೆ ಡಿಟೇಲ್ ಆಗಿ ತಿಳ್ಕೊಳ್ಳೋಣ. ಹರ್ಷ ಸಾಯಿ ಈ ಹೆಸರಲ್ಲೇ ಒಂದು ಏನೋ ಒಂದು ಕುತೂಹಲ ಇದೆ. ಈ ಹೆಸರಲ್ಲೇ ಒಂದು ದೊಡ್ಡ ಒಂದು ಕುತೂಹಲ ಇದೆ. ಏನಪ್ಪಾ ಅಂದ್ರೆ ಹರ್ಷ ಸಾಯಿ, ಈ ಸಾಯಿ ಅನ್ನೋ ಹೆಸರು ಹೇಗೆ ಬಂತು ಅಂದ್ರೆ, ಇವರು ಬಹಳ ವರ್ಷದ ಮೇಲೆ ಇವ್ರ ತಂದೆ ತಾಯಿಗೆ ಹುಟ್ಟಿದಂತ ಈ ಒಬ್ಬ ಮಗ. ಅವರು ತಾಯಿ ಚಿಕ್ಕ ಇವನು ಈ ಒಂದು ಹರ್ಷ ಸಾಯಿ ಅನ್ನೋರು, ಹರ್ಷ ಸಾಯಿ ಇವರು ಚಿಕ್ಕವರಿದ್ದಾಗಲೇ ಅವರ ತಾಯಿ ಮೃತಪಟ್ಟಿರ್ತಾರೆ. ಅವರು ಸಾಯಿ ಬಾಬಾ ಒಂದು ಬಹಳ ದೊಡ್ಡ ಭಕ್ತರು ಅವರ ತಾಯಿ. ಹಾಗಾಗಿ ಇವರ ಹೆಸರುಗಡೆ ಮುಂದೆ ಹರ್ಷ ಸಾಯಿ ಅಂತ ಈಗ ಕರೆಯಲ್ಪಟ್ರು. ಇವರು ಇಷ್ಟು ದೊಡ್ಡ ಯೂಟ್ಯೂಬರ್ ಆಗ್ಲಿಕ್ಕೆ ಕಾರಣ ಏನು? ಇವರು ಎಲ್ಲಾ ತರಹದ ವಿಡಿಯೋಗಳನ್ನು ಮಾಡಿದ್ರು. ಮೊದಲು ಇವರೆಲ್ಲ ತರಹದ ವಿಡಿಯೋಗಳನ್ನು ಮಾಡಿ ಜೀವನದಲ್ಲಿ ಈ ಒಂದು ಫೇಲ್ ಅನ್ನ ಅನುಭವಿಸಿದ್ರು. ಇವರು ಆಲ್ರೆಡಿ ಒಂದು ವೆಲ್ ಸೆಟಲ್ಡ್ ಫ್ಯಾಮಿಲಿನೇ. ಇವ್ರೇನ್ ಪಾಪ ಬಡತನದಿಂದ ಬಂದವರಲ್ಲ, ಅಂದ್ರೂ ಕೂಡ ವೆಲ್ ಸೆಟಲ್ಡ್ ಫ್ಯಾಮಿಲಿನೇ. ಇವರು ಈ ಒಂದು ಯೂಟ್ಯೂಬ್ನಲ್ಲಿ ಎಲ್ಲ ತರಹದ ಒಂದು ವೇಟ್ ಗೇನು ಮತ್ತೆ ಒಂದು ವೇಟ್ ಲಾಸು ಈ ತರ ಎಲ್ಲ ತರಹದ ಒಂದು ವಿಡಿಯೋಗಳನ್ನು ಮಾಡಿದ್ರು. ಆಮೇಲೆ ಇವರು ಈ ಒಂದು ಜನರಿಗೆ ನಾನು ಏನಾದರೂ ಹೆಲ್ಪ್ ಮಾಡಬೇಕು, ಬಡ ಜನರಿಗೆ ನಾನು ಏನಾದರೂ ಹೆಲ್ಪ್ ಆಗಬೇಕು ಅಂತ ಒಂದು ಈ ವಿಡಿಯೋಗಳನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದ್ರೆ ಯಾರಿಗೆ ಒಂದು ದಾನದ ರೂಪದಲ್ಲಿ ಎಲ್ಲ ದುಡ್ಡನ್ನು ಹಂಚೋದು, ಮತ್ತೆ ಅವರಿಗೆ ಏನು ಒಂದು ಪ್ರಾಬ್ಲಮ್ಸ್ ಇರುತ್ತೆ, ಅವ್ರಿಗೆ ಏನು ನೀಡ್ ಇರುತ್ತೆ ಅದನ್ನು ಅವರಿಗೆ ಪರ್ಚೇಸ್ ಮಾಡಿ ಇಸ್ಕೊಡೋದು, ಮತ್ತೆ ಈ ಥರ ಎಲ್ಲ ಬಹಳ ದೊಡ್ಡ ಒಂದು Harsha Sai for you ಅಂತ ಒಂದು ಯೂಟ್ಯೂಬ್ ಚಾನಲ್ನ ಮಾಡಿ ಬಹಳ ಫೇಮಸ್ ಆದರು. ಫೇಮಸ್ ಆದ ತಕ್ಷಣ ಇವರಿಗೆ ಬರುವಂಥ ಒಂದು ಇವರ ಮೂಲ ಆದಾಯ ಏನು, ಇವ್ರು ಇಷ್ಟು ಹ್ಯಾಂಗ್ ದುಡ್ಡು ಕೊಡ್ತಾರೆ ಅಂತ ಎಲ್ಲ ಜನರಿಗೂ ಅನಿಸುತ್ತೆ. ಅವರು ದುಡ್ಡು ಕೊಡೋದು ನೋಡಿದ್ರೆ, ಕಂತೆ ಕಂತೆ ದುಡ್ಡನ್ನ ಕೊಡೋದು ನೋಡಿದ್ರೆ, ಕಂತೆ ಕಂತೆ ದುಡ್ಡನ್ನ ಡೈಲಿ ಅವರು ಬಡ ಜನರಿಗೆ ಕೊಡೋದು ನೋಡಿದ್ರೆ ಯಾರಿಗೂ ಕೂಡ ಅನುಮಾನ ಬರೋದು ಸಹಜ. ಆದ್ರೆ ಇದಕ್ಕೆಲ್ಲ ಅವರು ಉತ್ತರ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಅವರು ಒಂದು ಇಂಟರ್ವ್ಯೂನಲ್ಲಿ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾರೆ. ಅವರು ಏನಂತ ಅಂದ್ರೆ, ಹರ್ಷ ಸಾಯಿ ಅವರು ಒಂದು ಚೆನ್ನಾಗಿ ಸಣ್ಣಾಗಿದ್ದಾಗಿನ ಹಿಡಿದು ಅವರಿಗೆ ಒಂದು ದಾನ ಮಾಡುವಂತ ಮನೋಭಾವ ಉಳ್ಳವರಾಗಿದ್ರು. ಅವರು ಈಗ ಎಷ್ಟೋ ಜನರ ಹತ್ರ ದುಡ್ಡು ಇರುತ್ತೆ, ಆದ್ರೆ ಸಹಾಯ ಮಾಡುವ ಮನಸ್ಸಿರ್ಬೇಕಲ್ಲ. ಆದ್ರೆ ಈ ಹರ್ಷ ಸಾಯಿ ಅವರೇ ಒಂದು ಡಿಫ್ರೆಂಟ್ ಪರ್ಸನ್. ಇವರ ಒಂದು ವ್ಯಕ್ತಿತ್ವ ಬಹಳ ಜನರಿಗೆ ಒಂದು ಮಾದರಿ ಅನಿಸುತ್ತೆ. ಇವರು ಒಂದು ಶೂ ಪಾಲಿಶ್ ಮಾಡೋನಿಗೆ, ಒಂದು ಶೂ ಪಾಲಿಶ್ ಮಾಡಿದ ತಕ್ಷಣ ಅವನಿಗೆ ನೀವು ಎಷ್ಟು ಕೊಡಬಹುದು ದುಡ್ಡು, 20 ರೂಪಾಯಿ ಇಲ್ಲ 50 ರುಪೀಸ. ಆದರೆ ಇವರು ಕೊಟ್ಟಿದ್ದು 20,000. ಇವತ್ತಿಗೂ ಆ ಶೂ ಪಾಲಿಶ್ ಮಾಡೋ ಮನೆಯಲ್ಲಿ ಈ ಹರ್ಷ ಸಾಯಿ ಅವರ ಫೋಟೋ ಇದೆ. ದೇವರ ಫೋಟೋದ ಮಗಲಲ್ಲಿ ಹರ್ಷ ಸಾಯಿ ಅವರ ಫೋಟೋ ಇದೆ. ಇದನ್ನೇ ಈ ಒಂದು ಕ್ಷೌರಿಕನಿಗೆ, ಒಂದು ಕಟಿಂಗ್ ದುಕಾನ್ದವನಿಗೆ, ಇವರು ಒಂದು ಸಣ್ಣದಾಗಿ ಕಟಿಂಗ್ ದುಕಾನ್ ಇಟ್ಕೊಂಡು ಅವನಿಗೆ ಒಂದು ಮನೆಯನ್ನು ಕಟ್ಟಿಸಿಕೊಟ್ಟು ಅವನಿಗೆ ಒಂದು ದೊಡ್ಡ ಸಲೂನನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಇವತ್ತಿಗೂ ಅವರ ಮನೆಯಲ್ಲಿ ಹರ್ಷ ಸಾಯಿನೇ ದೇವರು. ಡೈಲಿ ಹರ್ಷ ಸಾಯಿ ಅವರ ಫೋಟೋಕ್ಕೆ ಪೂಜೆ. ಇಂಥ ಒಂದು ಲಕ್ಷಾಂತರ ಉದಾಹರಣೆಗಳಿವೆ. ಕೆಲವೊಂದು ಮಾತ್ರ ನಾನು ಹೇಳ್ತಾ ಇರೋದು. ಈಗ ಬಡ ಜನರಿಗೆ ಬಹಳಷ್ಟು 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 ಕೊಟ್ಟಿದ್ದಾರೆ. ಒಂದು ಸ್ಕೂಲನ್ನು ತೆಗೆದುಕೊಟ್ಟಿದ್ದಾರೆ, ಒಂದು ಸ್ಕೂಲನ್ನು ತೆಗೆದಿದ್ದಾರೆ. ಹಾಗೆ ಒಂದು free petrol bunk ಕೂಡ ಇವರು ತೆಗೆದು ಫ್ರೀ ಪೆಟ್ರೋಲನ್ನು ಕೊಟ್ಟಿದ್ದಾರೆ. ಹಾಗೆ ಇವರು ಒಂದು ಈ ಏನಪ್ಪಾ ಅಂದರೆ ಒಂದು ಕಾಯಿನ್ಗಳ ಮುಖಾಂತರ ಇವ್ರದೊಂದು ವಿಶೇಷ ಒಂದು ಇವರ ಒಂದು ಯೂಟ್ಯೂಬ್ನಲ್ಲಿ ಜಾಸ್ತಿ ವ್ಯೂಗಳನ್ನು ಹೋಗಿರ್ತಕ್ಕಂಥ ಒಂದು ವಿಡಿಯೋ ಅಂದರೆ ಒಂದು ಕಾಯಿನ್ ಅಂದರೆ 5 ರುಪೀಸ್ ಕಾಯಿನ್ಗಳನ್ನು ಕೊಟ್ಟು 20 ಲಕ್ಷದ ಒಂದು ಕಾರನ್ನು ತಗೊಂಡಿದ್ರು. 20 ಕಾಯಿನ್ಗಳನ್ನೇ ಶೋರೂಮ್ದವ್ರಿಗೆ ಬಹಳ ಒಂದು ಮುಜುಗರ ಆಗಿತ್ತು ಅದು ದುಡ್ಡು, ಅಷ್ಟು ಚಿಲ್ಲರೆ ಹಣವನ್ನು ಅವನು ಕೌಂಟ್ ಮಾಡಿ ಇವರಿಗೆ ಒಂದು ಕಾರನ್ನು ಡೆಲಿವರಿ ಕೊಡಲಿಕ್ಕೆ ಅವರು ಸುಸ್ತಾಗಿ ಹೋಗಿದ್ರು. ಇದೇ ರೀತಿ ಬಹಳಷ್ಟು ಉದಾಹರಣೆಗಳಿದಾವೆ. ಈ ಹರ್ಷ ಸಾಯಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ನಾವು ನೀವು ವಿಡಿಯೋದಲ್ಲಿ ಸ್ಕ್ರೀನ್ ಮೇಲೆ ವಿಡಿಯೋ ಬರ್ತಾ ಇದೆ, ಇದರಲ್ಲಿ ನೋಡಿ. ಹರ್ಷ ಸಾಯಿ ಅವರು ಬಹಳಷ್ಟು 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 ದಾನಿಯನ್ನು ಮಾಡಿ ಇವರು ಒಂದು ದೊಡ್ಡ ಯೂಟ್ಯೂಬರ್ ಆಗಿದ್ದಾರೆ. ಮಿಲಿಯನ್ ಮಿಲಿಯನ್ ಗಟ್ಟಲೆ ಇವರಿಗೆ ಸಬ್ಸ್ಕ್ರೈಬರ್ಗಳಿದ್ದಾರೆ, ಫ್ಯಾನ್ಸ್ಗಳಿದ್ದಾರೆ, ಕೋಟ್ಯಾನ್ಗಟ್ಟಲೆ ಫ್ಯಾನ್ಸ್ಗಳಿದ್ದಾರೆ. ಇಷ್ಟೆಲ್ಲ ಕೋಟ್ಯಾನ್ಗಟ್ಟಲೆ ಇಷ್ಟೆಲ್ಲ ಇದ್ದರೂ ಅವರು ಈ ಒಂದು ದಾನವನ್ನು ಮಾಡೋದನ್ನು ಅವರು ನಿಲ್ಲಿಸಲಿಲ್ಲ. ಈ ಒಂದು ಒಂದು ಯಾರಿಗೆ ಒಂದು ಕಷ್ಟ ಇರುತ್ತೆ ಅದನ್ನು ಅವರು ಪಟ್ಟಂತ ಒಂದು ದುಡ್ಡಿನ ಮುಖಾಂತರ ಅವರ ಒಂದು ಕಷ್ಟವನ್ನು ನೀಗಿಸಲಿಕ್ಕೆ ಹರ್ಷ ಸಾಯಿ ಅವರು ಮುಂದಾಗ್ತಾ ಇದ್ರು. ಹೀಗೆ ಈಗೂ ಕೂಡ ಇನ್ನೂ ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಅವರು ಇದೇ ಒಂದು ದಾನ ಮಾಡುವಂಥ ಪ್ರವೃತ್ತಿ. ಈಗ ಒಂದು ಇಂಟರ್ವ್ಯೂ ಜಾಫರ್ ಅಂತ ಇವರಿಗೆ, ಇವ್ರ ಮೇಲೆ ಇವರು ದುಡ್ಡನ್ನು ಹಂಚೋದು ಮತ್ತು ಇವರು ಕಂತೆ ಕಂತೆ ದುಡ್ಡನ್ನು ಕೊಡೋದು, ಈ ಒಂದು ಕಲಿಯುಗ ಕಾರಣ ಈ ಒಂದು ಕೊಡುಗೈ ದಾನಿಯ ಬಗ್ಗೆ ಅನುಮಾನ ಪಟ್ಟರು. ಅನುಮಾನ ಪಟ್ಟು ಈ ಒಂದು ಜಾಫರ್ ಅಂತ ಒಳ್ಳೆ ಪತ್ರಕರ್ತರು, ಇವರು ತೆಲಂಗಾಣದ ಒಂದು ಒಳ್ಳೆ ಪತ್ರಕರ್ತರು. ಇವರು ಏನು ಮಾಡ್ತಾರೆ, ಒಂದು ಆಪರೇಷನ್ ಸಾಯಿ ಅಂತ ಒಂದು ಇದು ಮಾಡ್ತಾರೆ. ಇವರು ಎಲ್ಲೆಲ್ಲಿ ಯಾರಿಗೆಲ್ಲ ದಾನ ಕೊಟ್ಟಿದ್ದಾರೆ, ಇವರು ಎಲ್ಲೆಲ್ಲಿ ಹೋಗ್ತಾರೆ, ಅವರೆಲ್ಲ ಅಲ್ಲಿ ಹೋಗಿ ಅವರಿಗೆಲ್ಲ ವಿಚಾರಿಸ್ಲಿಕ್ಕೆ ವಿಚಾರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಇವರಿಗೆ ಒಂದು ಅಮೋಘವಾದ ಉತ್ತರ, ಇವರಿಗೆ ಒಂದು ಯಾರು ಊಹಿಸಲಾಗದ ಉತ್ತರ ಬಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಈ ಯಾರ ಕೈಗೂ ಸುಲಭವಾಗಿ ಸಿಗದಂಥ ಈ ಹರ್ಷ ಸಾಯಿ ಅವರಿಗೆ ಒಂದು ಇಂಟರ್ವ್ಯೂ ಮಾಡ್ತಾರೆ. ಹರ್ಷ ಸಾಯಿ ಅವರಿಗೆ ಇಂಟರ್ವ್ಯೂ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಆದರೂ ಯಾರ ಕೈಗೂ ಸಿಗದ ಈ ಒಂದು ಹರ್ಷ ಸಾಯಿ ಅವರ ಬಗ್ಗೆ ಒಂದು ಇಂಟರ್ವ್ಯೂ ಮಾಡ್ತಾರೆ ಹರ್ಷ ಸಾಯಿ ಅವರಿಗೆ. ಹರ್ಷ ಸಾಯಿ ಅವರಿಗೆ ಮೊಟ್ಟ ಮೊದಲನೇ ಪ್ರಶ್ನೆ, ನಿಮಗೆ ಇಷ್ಟು ದುಡ್ಡ ಎಲ್ಲಿಂದ ಬರುತ್ತೆ ಅಂತ. ಈ ಇಂಟರ್ವ್ಯೂ ಮಾಡೋದಕ್ಕಿಂತ ಮೊದಲು ಇವ್ರು ಏನು ಮಾಡ್ತಾರೆ, ಅವ್ರು ಎಲ್ಲೆಲ್ಲಿ ದಾನ ಮಾಡಿದ್ದಾರೆ, ಯಾರ್ಯಾರಿಗೆ ಮನೆ ಕಟ್ಟಿಸ್ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ, ಎಲ್ಲ ಎಲ್ಲ ಕಡೆ ಒಂದು ತಿಂಗಳಾನ್ಗಟ್ಲೆ ಅಡ್ಡಾಡಿ ಅವ್ರದ್ದೆಲ್ಲ ಒಂದು ಆಪ್ರೇಷನ್ ಮಾಡ್ತಾರೆ. ಅಲ್ಲಿ ಎಲ್ಲ ಒಂದು ಉತ್ತರ ಬಂದಿದ್ದು ಹರ್ಷ ಸಾಯಿ ನಮ್ಮ ಮನೆ ದೇವರು ಅಂತ. ಅಂದರೆ ಅವ್ರು ಇದೆಲ್ಲ ನಿಜ ಇದೆ, ಅವ್ರು ಕೊಟ್ಟಿದ್ದೆಲ್ಲ ನಿಜ ಇದೆ, ಇವ್ರೇನು ಪ್ರಚಾರಕ್ಕಾಗಿ ಮಾಡ್ತಾ ಇದ್ದಾರಾ, ಇವ್ರದ್ದೇನು ಮುಂದೆ ಏನಾದರೂ ಚುನಾವಣೆ ನಿಲ್ಲೋ ಒಂದು ಅಜೆಂಡಾ ಇದೆಯಾ, ಏನಾದರೂ ಎದಕ್ಕಾಗಿ ಒಂದು ಏನಾದರೂ ಒಂದು ಮಾಡ್ತಾ ಇದ್ದಾರೆ ಅಂದರೆ ಏನಾದರೂ ಒಂದು ಸ್ವಾರ್ಥಕ್ಕಾಗಿ ಮಾಡ್ತಾ ಇರ್ಬೋದಲ್ಲ ಅಂತ ಎಲ್ಲ ಅನುಮಾನ ಪಟ್ಟು ಹೋದರೆ ಅಲ್ಲಿ ಈ ಒಂದು ಫೇಕ್ ಇದೆಯಾ, ಈ ಒಂದು ವಿಡಿಯೋ ಮುಖಾಂತರ ಇದೊಂದು ವಿಡಿಯೋ ಮಾಡಲಿಕ್ಕೆ ಸುಮ್ಮನೆ ಒಂದು ದಾನವನ್ನು ಮಾಡಿ ಮತ್ತೆ ಆ ವಿಡಿಯೋ ಮುಗಿದ ಮೇಲೆ ಏನಾದರೂ ವಾಪಸ್ ಇಸ್ಕೋಕತ್ತಾರ ಏನು, ಹೀಗೆ ಅನುಮಾನಪಟ್ಟು ಒಂದು ಆಪರೇಷನ್ ಅನ್ನು ಮಾಡಿದಾಗ ಇವರಿಗೆ ಒಂದು ಅಮೋಘವಾದ ಒಂದು ಉತ್ತರವನ್ನು ಸಿಗುತ್ತೆ. ಜಾಫರ್ ಅವರು ಆಶ್ಚರ್ಯಚಕಿತರಾಗ್ತಾರೆ. ಆದ ತಕ್ಷಣ ಇವರು ಡೈರೆಕ್ಟಾಗಿ ಹರ್ಷ ಸಾಯಿ ಅವರನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಜಾಫರ್ ಅವರು ಹರ್ಷ ಸಾಯಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಒಂದು ಇಂಟರ್ವ್ಯೂವನ್ನು ಫಿಕ್ಸ್ ಮಾಡ್ತಾರೆ. ಇಂಟರ್ವ್ಯೂ ಅಲ್ಲಿ ಫಸ್ಟ್ ಕೇಳಿದಂಥ ಪ್ರಶ್ನೆನೇ, ನಿಮಗೆ ಇಷ್ಟು ದುಡ್ಡು ಎಲ್ಲಿಂದ ಬರುತ್ತೆ? ಅದಕ್ಕೆ ಅವ್ರು ಹೇಳ್ತಾರೆ, ಹರ್ಷ ಸಾಯಿ ಅವ್ರು ಹೇಳ್ತಾರೆ, ನನಗೆ ಇಷ್ಟು ದುಡ್ಡು ಬರೋದು ನಾನು ಒಂದು ಯೂಟ್ಯೂಬ್ನಲ್ಲಿ ಕಂಟೆಂಟ್ ಕ್ರಿಯೇಟರು, ನಾನು ಒಂದು ದೊಡ್ಡ ಯೂಟ್ಯೂಬರು, ಈ ಒಂದು ವಿಡಿಯೋಸ್ನಿಂದ ನನಗೆ ನನ್ನ ಒಂದು ಪ್ರಮೋಷನ್ಸ್ ಸಿಗುತ್ತೆ, ಕಂಪ್ನಿಗಳ ಪ್ರಮೋಷನ್ ಸಿಗುತ್ತೆ, ಮತ್ತು ನನಗೆ ಯೂಟ್ಯೂಬ್ನಿಂದ ದುಡ್ಡು ಬರುತ್ತೆ. ಆ ದುಡ್ಡನ್ನು ನಾನು ಬಡವರಿಗೆ ಹಂಚ್ತೀನಿ, ಅದರಲ್ಲಿ ಸ್ವಲ್ಪ ನನ್ನ ಆಫೀಸ್ ಮೇಂಟೈನ್ಗೆ ಇಟ್ಕೊಂಡು ಉಳಿದಿದ್ದು ನಾನು ಬಡವರಿಗೆ ಹಂಚ್ತೀನಿ. ನಾನೇನು ದೊಡ್ಡ ಕುಬೇರನ ಮಗನಲ್ಲ, ನಾನೇನು ದೊಡ್ಡ ಕೋಟ್ಯಾಧೀಶ್ವರನಲ್ಲ, ಏನೂ ಅಲ್ಲ, ನನಗೆ ಬರುವಂಥ ದುಡ್ಡಲ್ಲಿ ಇಷ್ಟೆಲ್ಲ ನಾನು ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ಹೇಳಿದ ತಕ್ಷಣ ಮತ್ತೆ ಮರುಪ್ರಶ್ನೆ ಹಾಕ್ತಾರೆ, ಇಷ್ಟೆಲ್ಲ ನೀವು ಮಾಡ್ತೀರಾ, ಇಷ್ಟೆಲ್ಲ ನಿಮ್ದೇನೋ ಇಷ್ಟೆಲ್ಲ ಪ್ರಚಾರಕ್ಕಾಗಿ ನೀವು ಕ್ಯಾಮ್ರಾ ಹಿಂದೆ ಕ್ಯಾಮ್ರಾವನ್ನು ಬಂದ್ ಮಾಡಿ ನೀವು ಈ ದಾನವನ್ನು ಮಾಡ್ಬೋದಲ್ಲ, ಕ್ಯಾಮ್ರಾದ ಮುಂದೆನೇ ಯಾಕೆ ಮಾಡ್ತೀರಂದ್ರೆ ಅವ್ರು ಹೇಳ್ತಾರೆ, ನನ್ನಿಂದ ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಲಿ, ಈ ಒಂದು ದಾನವನ್ನು ಮಾಡುವಂಥ ಪ್ರವೃತ್ತಿ, ಒಂದು ಪ್ರೇರಣೆ ಸಿಗಲಿ, ಇನ್ನೊಬ್ಬರಿಗೂ ಪ್ರೇರಣೆ ಸಿಗಲಿ. ಈಗ ನಾನು ಈ ಒಂದು ದಾನ ಮಾಡುವಂಥ ವಿಡಿಯೋ ಮಾಡಿ ನಾನು ಒಂದು ಯೂಟ್ಯೂಬ್ನಲ್ಲಿ ಬಿಟ್ಟ ಮೇಲೆ ಅದಕ್ಕೆ ವೀಕ್ಷಣೆಗಳು ಸಿಗ್ತವೆ, ಮತ್ತು ಅದರಿಂದ ದುಡ್ಡು ಬರುತ್ತೆ. ಆ ದುಡ್ಡನ್ನು ನಾನು ಇನ್ನೊಬ್ರಿಗೆ ಕೊಡಲಿಕ್ಕೆ ಬಹಳ ಹೆಲ್ಪ್ ಆಗುತ್ತೆ. ಈ ರೀತಿ ಒಂದು ನಾನು ವಿಡಿಯೋಗಳನ್ನು ಮಾಡ್ತೀನಿ. ಇದು ನಾನು ಕ್ಯಾಮ್ರಾ ಬಂದ್ ಮಾಡಿ ಈ ಒಂದು ದಾನವನ್ನು ಮಾಡಿದ್ರೆ ಯಾರಿಗೂ ಗುರುತಾಗೋದಿಲ್ಲ, ನನ್ನ ವಿಡಿಯೋಸ್ಗೂ ದುಡ್ಡು ಬರೋದಿಲ್ಲ, ನಾನು ಮುಂದೆ ಮತ್ತೆ ಇದೇ ರೀತಿ ಹೆಲ್ಪ್ ಮಾಡಲಿಕ್ಕೆ ಆಗೋದಿಲ್ಲ, ಯಾರಿಗೂ ಹೆಲ್ಪ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ವೀಕ್ಷಕರೇ, ಈ ಒಂದು ಹರ್ಷ ಸಾಯಿ ಅವ್ರದ್ದು ಒಂದು ಸ್ಕೂಲ್ ಇದೆ, ಫ್ರೀಯಾಗಿ ಬಡ ಮಕ್ಕಳಿಗಾಗಿ ಒಂದು ಸ್ಕೂಲನ್ನು ಮಾಡಿದ್ದಾರೆ. ಆ ಸ್ಕೂಲಲ್ಲಿ ಒಂದು ಎಸ್ಸೆ ರೈಟಿಂಗ್ನಲ್ಲಿ ಒಂದು ಕ್ವಶನ್ ಕೊಟ್ಟಿರ್ತಾರೆ ಹುಡುಗರಿಗೆ, ನೀವು ಮುಂದೆ ಜೀವನದಲ್ಲಿ ಏನಾಗಬೇಕಂತ ಇದ್ದೀರಾ ಅಂತ ಒಂದು ಪ್ರಶ್ನೆ, ಒಂದು ಇದ್ರ ಬಗ್ಗೆ ಒಂದು ಎಸ್ಸೆ ಬರೀರ ಅಂತ ಕೊಟ್ಟಾಗ ಒಬ್ಬ ಹುಡುಗ ಏನಂತ ಬರೆದಿರ್ತಾನೆ, ಈಗ ಎಲ್ಲ ಜಾಸ್ತಿ ಹುಡುಗರು ಏನು ಬರೀತಾರೆ, ನಾನು ಮುಂದೆ ಡಾಕ್ಟರ್ ಆಗ್ತೀನಿ, ನಾನು ಮುಂದೆ ಇಂಜಿನಿಯರ್ ಆಗ್ತೀನಿ, ನಾನು ಮುಂದೆ ಒಂದು IAS officer ಆಗ್ತೀನಿ, ಹೀಗೆ ಬರೆದಿರ್ತಾರೆ. ಆದರೆ ಒಬ್ಬ ಹುಡುಗ ನಾನು ಮುಂದೆ ಹರ್ಷ ಸಾಯಿ ಅವರ ಥರ ಆಗ್ತೀನಿ, ಹರ್ಷ ಸಾಯಿ ಅವ್ರ ಥರ ನಾನು ಯೂಟ್ಯೂಬರ್ ಆಗ್ತೀನಿ, ಹರ್ಷ ಸಾಯಿ ಅವ್ರ ಥರ ನಾನು ಜನರಿಗೆ ದಾನ ಧರ್ಮ ಮಾಡಿ ಅವರ ಕಷ್ಟಗಳನ್ನು ನಾನು ನಿವಾರಣೆ ಮಾಡ್ತೀನಂತ ಆ ಹುಡುಗ ಬರೆದಿರ್ತಾನೆ. ಹಾಗೆ ಅವರು ಅದಕ್ಕೆ ಹೇಳ್ತಾರೆ ಇಂಟರ್ವ್ಯೂನಲ್ಲಿ ಜಾಫರ್ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ, ಈಗ ನಾನು ಈ ಒಂದು ವಿಡಿಯೋಗಳನ್ನು ಮಾಡಿ ಈ ಥರ ಹಾಕಿದ ಮೇಲೆ ತಾನೇ ಈ ಒಂದು ಹುಡುಗ ಹೀಗೆ ನಿಮಗೆ ಉತ್ತರವನ್ನು ಹೇಳಿದ್ದು, ಅವನ ಜೀವನದಲ್ಲಿ ಕೂಡ ಹರ್ಷ ಸಾಯಿ ಅವ್ರ ಥರ ದಾನ ಮಾಡ್ಬೇಕನ್ನೋ ಮನೋಭಾವ ಬಂದಿದ್ದು, ನಾನು ಒಂದು ಕ್ಯಾಮ್ರಾ ಬಂದ್ ಮಾಡಿ ಈ ಒಂದು ಕಾರ್ಯ ಮಾಡಿದರೆ ಇಂಥ ಒಂದು ಪ್ರತಿಭೆಗಳು, ಇಂಥ ಒಂದು ಹುಡುಗರು ಮುಂದೆ ದಾನ ಧರ್ಮ ಅನ್ನೋದು ಮಾಡ್ತಾ ಇರಲಿಲ್ಲ. ಹಾಗೆ ಇದು ಒಂದು ಪ್ರೇರಣೆ ಎಲ್ಲರಿಗೂ ಅಂಥೇಳಿ ಈ ಒಂದು ಫೇಮಸ್ ಯೂಟ್ಯೂಬರ್ ಬಗ್ಗೆ ಈ ಏನು ಹೇಳಬೇಕಪ್ಪ ಅಂದರೆ, ಇವರಿಗೆ ಒಂದು ಈ ಇನ್ನೊಂದು ವಿಷಯ ಏನು ಹೇಳಬೇಕಪ್ಪ ಅಂದರೆ, ಹರ್ಷ ಸಾಯಿ ಅವ್ರ ಬಗ್ಗೆ ಇನ್ನೊಂದು ವಿಷಯ ಏನು ಹೇಳಬೇಕಪ್ಪ ಅಂದರೆ, ಇವ್ರಿಗೆ ಹೋದಲ್ಲೆಲ್ಲ ಜನಗಳು ಕೇಳೋದು, ನಿಮಗೆ ಈ ಒಂದು ದುಡ್ಡು ನೀವು ತಂದೆ ತಾಯಿಯ ದುಡ್ಡಲ್ಲಿ ನೀವು ಈ ಒಂದು ದಾನವನ್ನು ಮಾಡ್ತೀರಾ ಅಂತ ಕೇಳಿದಾಗ ಅವ್ರು ಏನಂತಾರೆ, ತಂದೆ ತಾಯಿಯ ದುಡ್ಡಲ್ಲಿ ಈ ಒಂದು ದಾನ ಮಾಡೋದು ಬಹಳ ದೊಡ್ಡ ಒಂದು ಮಾತೇನಲ್ಲ, ಅದರಲ್ಲಿ ಏನು ಅಂತ ವಿಶೇಷತೆ ಏನಿಲ್ಲ, ಆದರೆ ನಮ್ಮ ಸ್ವಂತ ಪರಿಶ್ರಮದ ದುಡ್ಡನ್ನು ನಾನು ದಾನ ಮಾಡ್ತಾ ಇದ್ದೀನಿ ಅಂತ ಇವರು ಒಂದು ನೇರವಾಗಿ ಎಲ್ಲರಿಗೂ ಒಂದು ನೇರವಾಗಿ ಒಂದು ಉತ್ತರವನ್ನು ಕೊಡ್ತಾರೆ. ಮತ್ತು ಅವರು ಏನು ಹೇಳ್ತಾರಪ್ಪ ಅಂದರೆ, ಒಂದು ಇಂಟರ್ವ್ಯೂನಲ್ಲಿ ಹೀಗೆ ಜನರು ಕೋಟ್ಯಾಂತರ ಒಂದು ಫ್ಯಾನ್ ಬೇಸ್ ಇರುವಂಥ ಈ ಒಂದು ಯೂಟ್ಯೂಬರ್, ಈ ಯೂಟ್ಯೂಬರ್ಗೆ ಒಂದು ದೊಡ್ಡ ಯಾವ ರಾಜಕಾರಣಿಗೂ ಒಂದು ಹೀರೋಗೆ ಒಂದು ಮತ್ತು ಯಾವ ಒಂದು ರಾಜಕಾರಣಿಗೂ ಕೂಡ ಆ ಲೆವೆಲ್ಗೆ ಈ ಲೆವೆಲ್ಗೆ ಫ್ಯಾನ್ ಬೇಸ್ ಇರೋದಿಲ್ಲ ಬಹಳಷ್ಟು ಜನರಿಗೆ. ಆದರೆ ಇದ್ದಾರೆ ಕೆಲವರು ಜನ. ಆದರೆ ಇವರಿಗೆ ಇರುವಂಥ ಈ ಒಂದು ಯೂಟ್ಯೂಬರ್ಗೆ ಇರುವಂಥ ಫ್ಯಾನ್ ಬೇಸ್ ಜಾಸ್ತಿ ಜನಕ್ಕೆ ಇರುವುದಿಲ್ಲ. ಈ ಯೂಟ್ಯೂಬರ್ ವಿಶೇಷತೆ ಏನಪ್ಪ ಅಂದರೆ, ಇವರು ಒಂದು ನೇರವಾಗಿ ಒಂದೊಂದು ಆದಾಯದ ಮೂಲ ಏನಪ್ಪ ಅಂದರೆ, ನಂದು ಯೂಟ್ಯೂಬ್ ಅಕೌಂಟಲ್ಲಿ 3 ಭಾಷೆಗಳಲ್ಲಿ 3 ಅಕೌಂಟ್ಗಳಿದ್ದಾವೆ, ಯೂಟ್ಯೂಬ್ ಚಾನಲ್ಗಳಿದ್ದಾವೆ. 3 ಚಾನಲ್ಗಳಲ್ಲಿ ಮಿಲಿಯನ್ ಗಟ್ಟಲೆ ನನಗೆ ಸಬ್ಸ್ಕ್ರೈಬರ್ಗಳಿದ್ದಾರೆ. ನಾನು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ನಂದು ID ಇದೆ, ಮತ್ತು ಫೇಸ್ಬುಕ್ಕಲ್ಲಿದೆ. ಈ ಥರ ಇದು ನಂದು ಆದಾಯದ ಮೂಲನೇ ಈ ಒಂದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದ ಅಲ್ಲಿ ಬರ್ತಕ್ಕಂಥ ಒಂದು ಮೀಡಿಯಾ ಆದಾಯವನ್ನು ನಾನು ಈ ಬಡ ಜನರಿಗೆ ಅದನ್ನು ದಾನವಾಗಿ ಮಾಡ್ತೀನಿ. ನನಗೆ ಬರುವಂಥ ಒಂದು ಮೂಲ ಆದಾಯನೇ ನನಗೆ ಸೋಷಿಯಲ್ ಮೀಡಿಯಾ, ಬೇರೆ ಎಲ್ಲಿಂದ ನನಗೆ ಸೋರ್ಸಸ್ ಇಲ್ಲ ಅಂತ ಅವ್ರು ಹೇಳ್ತಾರೆ. ಒಂದು ಶಾಲೆಯಲ್ಲಿ ಹುಡುಗರಿಗೆ ಒಂದು ಕ್ವಶನ್ ಆನ್ಸರ್ ಕ್ವಶನ್ ಪೇಪರಲ್ಲಿ ಒಂದು ಪ್ರಶ್ನೆಯನ್ನು, ನೀವು ದೊಡ್ಡವರಾದಾಗ ಮುಂದೆ ಏನು ಮಾಡಬೇಕು ಅಂತ ಅಂತ ಇದ್ದೀರಿ ಅಂತ ಒಂದು ಪ್ರಶ್ನೆಯನ್ನು ಕೇಳಿದಾಗ ಎಲ್ಲ ಹುಡುಗರು, ಸಾಕಷ್ಟು ಹುಡುಗರು ನಾನು ಡಾಕ್ಟರ್ ಆಗಬೇಕು, ನಾನು ಮತ್ತು IAS ಆಗಬೇಕು, ನಾನು ಒಂದು ದೊಡ್ಡ ಆಫೀಸರ್ ಆಗಬೇಕು, ಮತ್ತು ನಾನು ಒಂದು ಪೊಲೀಸ್ ಆಫೀಸರ್ ಆಗಬೇಕು, ಹೀಗೆ ಎಲ್ಲರೂ ಬರೆದಿದ್ರು. ಆದರೆ ಒಂದು ಹುಡುಗ ಆ ಒಂದು ಏನು ಬರೆದಿದ್ನಪ್ಪ ಅಂದರೆ, ನಾನು ಹರ್ಷ ಸಾಯಿಯವ್ರ ಥರ ಒಂದು ದೊಡ್ಡ ಯೂಟ್ಯೂಬರ್ ಆಗಬೇಕು, ಜನರ ಕಷ್ಟಕ್ಕೆ ನಾನು ಒಂದು ಅವ್ರ ಕಷ್ಟಕ್ಕೆ ನೆರವಾಗಬೇಕು, ಹರ್ಷ ಸಾಯಿಯವ್ರ ಥರ ನಾನು ದಾನಿ ಆಗಬೇಕು ಅಂತ ಬರೆದಿದ್ನಿ. ಇದನ್ನು ಒಂದು ಕೇಳಿದ ಹರ್ಷ ಸಾಯಿಯವರಿಗೆ ಅವತ್ತು ಒಂದು ಕಣ್ಣಂಚಿನಲ್ಲಿ ನೀರನ್ನು ತೆಗೆದು ಅವರು ಏನು ಹೇಳ್ತಾರೆ, ಈ ಒಂದು ನಾನು ಮಾಡ್ತಾ ಇರ್ತಕ್ಕಂಥ ಒಂದು ಈ ಒಂದು ಕಾರ್ಯಕ್ಕೆ, ಒಂದು ಈ ಇದಕ್ಕೆ ಒಂದು ಈ ಒಬ್ಬ ಹುಡುಗನಾದರೂ ಸ್ಫೂರ್ತಿ ಆದ್ನಲ್ಲ, ಇದಕ್ಕೆ ನನಗೆ ಒಂದು ದೊಡ್ಡ ಬೆಲೆ ಸಿಕ್ಕಾಗಾಯಿತು ಅಂತ ಅವರು ಹೇಳ್ತಾರೆ. ಈ ಒಂದು ಉತ್ತಮ ಕೆಲಸಕ್ಕೆ ನಿಮಗೆ ಸ್ಫೂರ್ತಿ ಯಾರು? ಈ ಒಂದು ನಿಮ್ಮ ಒಂದು ದಾನ ಧರ್ಮ, ಈ ಒಂದು ಉತ್ತಮ ಕೆಲಸಕ್ಕೆ ನಿಮಗೆ ಸ್ಫೂರ್ತಿ ಯಾರು ಅಂತ ಒಂದು ಕೇಳಿದ ಪ್ರಶ್ನೆಗೆ ಅವ್ರು ಹೇಳ್ತಾರೆ, ನನಗೆ ನನ್ನ ತಂದೆ ತಾಯಿಯರೇ ಸ್ಫೂರ್ತಿ. ಇದಕ್ಕೆ ನನ್ನ ತಾಯಿ ಬಹಳ ಒಂದು ದೊಡ್ಡ ಸ್ಫೂರ್ತಿ. ಅವರನ್ನು ನಾನು ಚಿಕ್ಕವರಿದ್ದಾಗಲೇ ಕಳ್ಕೊಂಡೆ. ಈ ಒಂದು ಹಂಚಿ ತಿನ್ನುವ ಒಂದು ಬುದ್ಧಿಯನ್ನು ಕಲಿಸಿದ್ದು ನನಗೆ ನನ್ನ ತಂದೆ ತಾಯಿ. ಹಾಗೆ ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ನಾನು ಒಂದು ತಾಯಿಯನ್ನು ಕಳ್ಕೊಂಡು ಬಹಳ ಒಂದು ದುಃಖವನ್ನು ಅನುಭವಿಸಿದ್ದೀನಿ. ಅದಕ್ಕಾಗಿ ಈ ಒಂದು ದಾನ ಧರ್ಮ ನನಗೆ ಚಿಕ್ಕವರಿದ್ದಾಗಿಂದಲೂ ಈ ಒಂದು ಮೈಗೂಡಿಸಿಕೊಂಡಿದ್ದೆ. ಅದೇ ರೀತಿ ಈ ಒಂದು ನೀವು ಸಹಾಯ ಮಾಡುವಂಥ, ನೀವು ಯಾರಿಗಾದರೂ ಸಹಾಯ ಮಾಡಬೇಕಾದ್ರೆ ನೀವು ಈ ಒಂದು ವ್ಯಕ್ತಿಗಳನ್ನು ಹೇಗೆ ಆಯ್ಕೆ ಮಾಡ್ತೀರಾ? ಈಗ ಇವರಿಗೆ ಇದು ಒಂದು ಸಹಾಯ ಮಾಡಬೇಕು ಅಂತ ನೀವು ವ್ಯಕ್ತಿಗಳನ್ನು ಹೇಗೆ ಆಯ್ಕೆ ಮಾಡ್ತೀರಾ ಅಂದರೆ, ಮೊದಲೆಲ್ಲ ನಾನು ಡೈಲಿ ಒಂದು ಆಫೀಸ್ಗೆ ಇಲ್ಲ ಎಲ್ಲಾದರೂ ಹೋಗುವಾಗ ಬರುವಾಗ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ಯಾವ ಬಡವರು ಏನು, ಅವ್ರಿಗೆ ಏನು ನೀಡಿದೆ, ಮತ್ತು ಅವ್ರಿಗೆ ಏನು ಅವಶ್ಯಕತೆ ಇದೆ, ಮತ್ತು ಒಂದು ಸ್ಲಮ್ ಏರಿಯಾಗಳಿಗೆ ಹೋಗಿ ನಾನೇ ಒಂದು ರಿಸರ್ಚನ್ನು ಒಂದು ಇದು ಅವರ ಬಗ್ಗೆ ಒಂದು ತಿಳ್ಕೊಳ್ಳೋಕ್ಕೆ ಇಷ್ಟಪಡ್ತಿದ್ದೆ. ಹಾಗೆ ಒಂದು ಈ ಒಂದು ಯಾರಿಗೆ ಏನು ಸಮಸ್ಯೆ ಇದೆ, ಯಾರಿಗೆ ಏನು ಕೊಡಬೇಕು ಅಂತ ನಾನೇ ಡಿಸೈಡ್ ಮಾಡ್ತಾ ಇದ್ದೆ. ಈಗ ಒಂದು ನನ್ನದೊಂದು ದೊಡ್ಡ ಒಂದು ಟೀಮ್ ಇದೆ. ಅವರು ಎಲ್ಲ ಈ ಒಂದು ಈ ಕಾರ್ಯವನ್ನು ಅವರೇ ಈಗ ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಈ ಒಂದು HMG crew ಅಂತ ಒಂದು ನನ್ನ ಒಂದು ದೊಡ್ಡ ಟೀಮ್ ಇದೆ. ಅವರೆಲ್ಲ ಈ ಒಂದು ಯಾರನ್ನ ಹೆಲ್ಪ್ ಮಾಡಬೇಕು, ಮತ್ತು ಈ ಒಂದು ನೆಕ್ಸ್ಟ್ ವಿಡಿಯೋನ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾರಿಗೆ ಹೆಲ್ಪ್ ಮಾಡಬೇಕು ಅಂತ ಅವರೇ ಡಿಸೈಡ್ ಮಾಡ್ತಾರೆ ಅಂತ ಅವರು ಹರ್ಷ ಸಾಯಿ ಅವರು ಹೇಳ್ತಾರೆ. ಇವರ ಈ ಒಂದು ಏನಪ್ಪಾ ಅಂದರೆ, ನೀವು ಈ ಒಂದು ಯಾರಿಗೆ ಸಹಾಯ ಮಾಡಬೇಕು ಅಂತ ನೀವು ಹೇಗೆ ಡಿಸೈಡ್ ಮಾಡ್ತೀರಾ, ಆಯ್ಕೆ ಹೇಗೆ ಮಾಡ್ತೀರಾ ಅಂದಾಗ, ಮೊದಲೆಲ್ಲ ನಾನು ಈ ಒಂದು ಹೋಗುವಾಗ ಬರುವಾಗ ಅವರ ಬಗ್ಗೆ ತಿಳಿದುಕೊಂಡು ಒಂದು ಇವರಿಗೆ ಒಂದು ಸಹಾಯ ಮಾಡಬೇಕಂತ ನಾನೇ ಡಿಸೈಡ್ ಮಾಡ್ತಾ ಇದ್ದೆ. ಈಗ ನನ್ನದೊಂದು ತಂಡ ಇದೆ. ಅವರು ಎಲ್ಲ ಅವರ ಒಂದು ಅಸಹಾಯಕತೆ, ಅವರ ಒಂದು ಬಡತನದ ತೀವ್ರತೆ, ಅವರಿಗೆ ಒಂದು ಏನನ್ನ ಸಹಾಯ ಮಾಡಬೇಕು ಅಂತ ಈ ನನ್ನ ತಂಡವೇ ಡಿಸೈಡ್ ಮಾಡುತ್ತೆ. ಅವರಿಗೆ ಯಾವುದೇ ಥರದ ಒತ್ತಡವಿಲ್ಲ, ಯಾವುದೇ ಥರದ ಒಂದು ಆಮಿಷ ಇಲ್ಲ, ಏನಿಲ್ಲ. ಅವರು ಒಂದು ಕರೆಕ್ಟಾಗಿ ಈ ಒಂದು ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ನನ್ನ ತಂಡವನ್ನು ಬಹಳ ನಂಬ್ತೀನಿ. ಅವ್ರು ಮಾಡಿದ್ದೇ ಫೈನಲ್ಲು ಅಂತ ಈಗೊಂದು ಅವರ ತಂಡವನ್ನು ಪ್ರಶಂಸಿಸ್ತಾರೆ. ಹೀಗೆ ಈ ಒಂದು ಕಲಿಯುಗದ ಕರ್ಣ, ಕೊಡಗೈ ದಾನಿ ಈ ಒಂದು ತಮ್ಮ ಮಾತುಗಳಲ್ಲೇ ಅನೇಕರಿಗೆ ಇದ್ದಂಥ ಸಂಶಯಗಳನ್ನು ದೂರ ಮಾಡಿದರೆ ಈ ನಮ್ಮ ಹರ್ಷ ಸಾಯಿ. ಸದಾ ಒಂದು ಕೊಡಗೈ ದಾನಿಯಾದಂಥ ಈ ಹರ್ಷ ಸಾಯಿಯವರ ಮುಂದಿನ ಪ್ರಾಜೆಕ್ಟ್ ಏನಪ್ಪ ಅಂದರೆ, ಒಂದು ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ನ ಹಾಗೆ ಒಂದು ತಮಿಳಿನಲ್ಲಿ ಯೂಟ್ಯೂಬ್ ಚಾನಲ್ನ ಮಾಡಬೇಕು ಅಂತ ಮೊನ್ನೆ ಅವರೇ ಕೂಡ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ.
ಹಾಗೆ ಈ ಒಂದು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅನ್ನುವ ಒಂದು ಈ ಒಂದು ಉದಾಹರಣೆಗೆ ತಕ್ಕಂತೆ ಈ ಒಂದು ಕರೆಕ್ಟಾಗಿ ತಕ್ಕಂತೆ ಅದರಂತೆ ಒಂದು ನಡೀತಾ ಇದ್ದಾರೆ ನಮ್ಮ ಹರ್ಷ ಸಾಯಿ ಅವರು. ಈ ಹರ್ಷ ಸಾಯಿ ಅವರು ಈಗ ಒಂದು ಮೂವೀಸ್ನಲ್ಲಿ, ತೆಲುಗು ಮೂವೀಸ್ನಲ್ಲಿ ಕೂಡ ಒಂದು ಹೆಸರು ಮಾಡಲಿಕ್ಕೆ ಒಂದು ಪ್ರಯತ್ನ ಪಟ್ಟು ಸಾಹಸಕ್ಕಿಳಿದಿದ್ದಾರೆ. ಇವರ ಒಂದು ಮುಂದಿನ ಒಂದು ಈ ಒಂದು ಮೂವೀಸ್ನಲ್ಲಿ ಒಳ್ಳೆ ಒಂದು ಹೆಸರನ್ನು ಮಾಡಲಿ, ಹಾಗೆ ಇಂಥ ಲಕ್ಷಾಂತರ ಬಡವರನ್ನು ಇವರು ಹೆಲ್ಪ್ ಮಾಡಲಿ. ಇವರಿಂದ ಒಂದು ಈ ಒಂದು ಸ್ಫೂರ್ತಿಯನ್ನು ಪಡೆದು ಬಹಳಷ್ಟು ಜನರಿಗೆ ಒಂದು ಮಾದರಿಯಾಗಿ ಈ ಒಂದು ಚಿಕ್ಕ ಹುಡುಗನ ಒಂದು ಸಣ್ಣ ವಯಸ್ಸಿನಲ್ಲಿ ಈ ಒಂದು ಸಾಧನೆ ಅಷ್ಟಿಷ್ಟಲ್ಲ. ಇವರು ಒಂದು ಲಕ್ಷಾಂತರ ಜನರ ಮನೆಯಲ್ಲಿ, ಹೃದಯದಲ್ಲಿ, ಅವರ ಮನೆಯಲ್ಲಿ ಒಂದು ಫೋಟೋ ಇಟ್ಟು ದೇವರಂತೆ ಪೂಜಿಸ್ತಾರಂದ್ರೆ ಈ ಒಂದು ಸಾಮಾನ್ಯ ಅಭಿಮಾನ ಸುಮ್ಮನೆ ಹುಟ್ಟೋದಿಲ್ಲ. ಇವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಹಾಗೆ ಇವರ ಒಂದು ಕೋಟ್ಯಾಂತರ ಅಭಿಮಾನಿಗಳಲ್ಲಿ ನಾನು ಒಂದು ಚಿಕ್ಕ ಒಂದು ಸಣ್ಣ ಅಭಿಮಾನಿ. ಅದಕ್ಕಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ಇವರ ಒಂದು ವಿಡಿಯೋ ಮಾಡೋಣ ಅಂತ ಒಂದು ಆಸೆ ಇತ್ತು. ಇದರಲ್ಲಿ ಏನಾದರೂ ತಮಗೆ ಅವರ ಫ್ಯಾನ್ಸ್ ಯಾರಾದರೂ ನೀವು ನೋಡ್ತಾ ಇದ್ದರೆ, ಏನಾದರೂ ಅವ್ರ ಬಗ್ಗೆ ನಾನು ತಪ್ಪಾಗಿ ಏನಾದರೂ ಹೇಳಿದರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮತ್ತು ಅವ್ರ ಬಗ್ಗೆ ಏನಾದರೂ ನೆಕ್ಸ್ಟ್ ಈ ವಿಡಿಯೋನ ಮಾಡಿ ಅಂತ ಹೇಳೋರಿದ್ರೂ ಕೂಡ ತಾವು ಕಮೆಂಟಲ್ಲಿ ತಿಳಿಸಿ. ನಾನು ಮುಂದೆ ಈ ಒಂದು ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ಎಲ್ಲರಿಗೂ.